ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವರ್ಷದ ಕೊನೆಯ ಎಳ್ಳು ಅಮಾವಾಸ್ಯೆ ಅತಿ ಶಕ್ತಿಯುತವಾದ ಅಮಾವಾಸ್ಯೆ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಹತ್ತೊಂಬತ್ತರಂದು ಬಂದಿದೆ. ಪರಮ ಪವಿತ್ರವಾದಂತಹ ದಿನ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈ ಮಾಸವೇ ಶುಭಪ್ರದಾಯವಾದಂತಹ ಮಾಸ. ಈ ಮಾಸದಲ್ಲಿ ಮಹಾಲಕ್ಷ್ಮಿಯನ್ನ ಭಕ್ತಿ ಶ್ರದ್ಧೆಯಿಂದ ಯಾರೆಲ್ಲ ಆರಾಧಿಸುತ್ತಾರೋ ಅಂಥವರ ಮನೆಯಲ್ಲಿ ಆ ತಾಯಿ ಬಂದು ನೆಲೆಯೂರಿ ಇಷ್ಟಾರ್ಥಗಳನ್ನ ಕರುಣಿಸುತ್ತಾಳೆ, ಕಷ್ಟಗಳನ್ನ ದೂರ ಮಾಡ್ತಾಳೆ ಅಂತಾನೆ ಹೇಳಲಾಗುತ್ತೆ. ಇಂತಹ ಅದ್ಭುತವಾದಂತಹ ಶುಭಪ್ರದಾಯಕವಾದಂತಹ ದಿನದಂದು ಅರಿಶಿನದ ನೀರಿನಿಂದ ಈ ಚಿಕ್ಕ ಪರಿಹಾರವನ್ನ ಮಾಡಿಕೊಳ್ಬೇಕು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ಈ ಒಂದು ಪರಿಹಾರವನ್ನ ಯಾಕೆ ಮಾಡಿಕೊಳ್ಬೇಕು ಅಂತಂದ್ರೆ, ಪ್ರತಿ ಮನುಷ್ಯನಿಗೂ ಕೂಡ ಜೀವನದಲ್ಲಿ ಸಮಸ್ಯೆಗಳು ಅನ್ನೋದು ಸರ್ವೇ ಸಾಮಾನ್ಯ. ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಆಗಿರಬಹುದು, ಮಕ್ಕಳ ಏಳಿಗೆಯಲ್ಲಿ ಸಮಸ್ಯೆ ಆಗಿರಬಹುದು, ಕುಟುಂಬ ವರ್ಗದಲ್ಲಿ ಸ್ನೇಹಿತರ ನಡುವೆ ಸಮಸ್ಯೆಗಳು, ವೃತ್ತಿ ಜೀವನದಲ್ಲಿ ಸಮಸ್ಯೆ, ಏನೇ ಸಮಸ್ಯೆಗಳಾಗಿರಬಹುದು. ಸ್ನೇಹಿತರೆ, ಒಂದಲ್ಲ ಒಂದು ಸಮಸ್ಯೆ ಪ್ರತಿ ಮನುಷ್ಯನಲ್ಲೂ ಇದ್ದೇ ಇರುತ್ತದೆ. ನೂರಕ್ಕೆ ನೂರರಷ್ಟು ನಮಗೆ ಏನೂ ಸಮಸ್ಯೆ ಇಲ್ಲ, ಯಾರು ನಮಗೆ ಸಮಸ್ಯೆಗಳನ್ನ ಮಾಡ್ತಾ ಇಲ್ಲ, ಯಾರು ನಮ್ಮ ಮೇಲೆ ಹೊಟ್ಟೆ ಕಿಚ್ಚು ಮಾಡ್ತಾ ಇಲ್ಲ, ಯಾರೂ ಕಣ್ಣ ದೃಷ್ಟಿ ಬೀರೋದಿಲ್ಲ ನಮ್ಮ ಮೇಲೆ, ಯಾವ ಒಂದು ಕೆಟ್ಟ ಶಕ್ತಿಗಳು ನಮ್ಮ ಮೇಲೆ ಆವಾಹನೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳುವಂಥ ಯಾವ ವ್ಯಕ್ತಿಯೂ ಇಲ್ಲ. ಪ್ರತಿ ಮನುಷ್ಯನ ಮೇಲೂ ಕೂಡ ಸಾಕಷ್ಟು ರೀತಿಯ ಪರಿಣಾಮಗಳು ಆಗ್ತಾ ಇರುತ್ತೆ. ಆ ಪರಿಣಾಮಗಳು ನಮ್ಮ ಏಳಿಗೆಯನ್ನ ಕುಂಠಿತಗೊಳಿಸ್ತಾ ಇರುತ್ತೆ. ಅಂದ್ರೆ ಏನ್ ಕೆಲಸದಲ್ಲಿ ಇಟ್ಟು ಹೋದ್ರೂ ಅಲ್ಲಿ ಕಷ್ಟಗಳು ಬರ್ತಾನೆ ಇರುತ್ತದೆ. ಅಲ್ಲಿ ಹಿಂದೆ ಆಗ್ತಾ ಇರ್ತೀವಿ, ಯಾವುದರಲ್ಲೂ ಏಳಿಗೆ ಆಗ್ತಾ ಇರೋದಿಲ್ಲ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇರುತ್ತೆ. ಆರೋಗ್ಯದಲ್ಲಿ ಕಷ್ಟಗಳಾಗ್ತಾ ಇರುತ್ತೆ, ಮಾನಸಿಕ ಕಿರಿಕಿರಿ ಆಗ್ತಾ ಇರುತ್ತೆ, ನೆಮ್ಮದಿ ಇಲ್ಲದಂಥ ಕುಟುಂಬದಲ್ಲಿ ಕಲಹಗಳಾಗ್ತಾ ಇರುತ್ತೆ, ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯಗಳಾಗ್ತಾ ಇರುತ್ತೆ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇರಲ್ಲ. ಇನ್ನು ಈ ಕಡೆ ಕೆಲಸಕ್ಕೆ ಹೋದ್ರೆ ಅಲ್ಲಿ ನೆಮ್ಮದಿ ಇರೋದಿಲ್ಲ, ವೃತ್ತಿ ಜೀವನದಲ್ಲೂ ಕೂಡ ಅಲ್ಲೂ ಕಿರಿಕಿರಿ ಆಗ್ತಾ ಇರುತ್ತೆ, ಒಟ್ಟಾರೆ ಬಿಸ್ನೆಸ್ ವಲಯದಲ್ಲೂ ಕೂಡ ಕಿರಿಕಿರಿ ಆಗ್ತಾ ಇರುತ್ತೆ. ಈ ರೀತಿ ಆಗ್ತಾ ಇದೆ, ನಮಗೆ ನೆಮ್ಮದಿ ಇಲ್ಲ, ಮಾನಸಿಕವಾಗಿ ತುಂಬಾ ನೊಂದು ಹೋಗ್ಬಿಟ್ಟಿದ್ದೀನಿ ಅಂತುವಂಥವ್ರಿಗೆ ಈ ಒಂದು ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುವಂಥದ್ದು. ಸ್ನೇಹಿತರೆ, ಈ ಪರಿಹಾರವನ್ನ ನೀವು ರಾತ್ರಿ ಮಲಗುವ ಮುನ್ನ ನಿಮ್ಮ ಮನೆಯಲ್ಲಿ ಮಾಡಿಕೊಳ್ಬಹುದು. ಶಾಪ್ನಲ್ಲಿ, ಅಂಗಡಿಯಲ್ಲಿ ಮಾಡ್ಕೋತೀವಿ ಅಂತಂದ್ರೆ ಶಾಪ್ ಕ್ಲೋಸ್ ಮಾಡಿ ಇನ್ನೇನು ಮನೆಗೆ ಬರ್ತಾ ಇದ್ದೀರಾ ಅನ್ನುವಂಥ ಸಂದರ್ಭದಲ್ಲಿಯೂ ಕೂಡ ನೀವು ಮಾಡಿಕೊಳ್ಬಹುದು. ಅರಿಶಿನ ಅನ್ನೋದು ಪರಮ ಪವಿತ್ರವಾದಂತಹ ಒಂದು ಪದಾರ್ಥ, ದೈವಿಕ ಶಕ್ತಿ ಇರುವಂತಹ ಪದಾರ್ಥ. ಎಲ್ಲ ಪೂಜೆಗಳಲ್ಲೂ ಕೂಡ ಪ್ರಥಮ ಸ್ಥಾನ ಇರುವಂಥದ್ದು ಅರಿಶಿನಕ್ಕೆ. ಅಂತಹ ಒಂದು ಶುಭ ಪ್ರದಾಯಕವಾದಂಥ ಮಂಗಳಕರವಾದಂಥ ಈ ಅರಿಶಿನ ನಮ್ಮ ಆರೋಗ್ಯ ವೃದ್ಧಿಯನ್ನ ಮಾಡುವುದರ ಜೊತೆಗೆ ನಮ್ಮ ದೇಹದಲ್ಲಿರುವಂತಹ ಸಮಸ್ಯೆಗಳನ್ನ, ಮಾನಸಿಕ ಸಮಸ್ಯೆಗಳನ್ನ, ಗ್ರಹ ದೋಷಗಳನ್ನ ನಿರ್ಮೂಲನೆ ಮಾಡುವಂತಹ ಶಕ್ತಿ ಕೂಡ ಹೊಂದಿದೆ. ಇಂತಹ ಒಂದು ಅದ್ಭುತವಾದಂತಹ ಅರಿಶಿನದಿಂದ ಈ ಒಂದು ತಂತ್ರವನ್ನ ಮಾಡಿಕೊಳ್ಳಿ. ಈ ಒಂದು ತಂತ್ರವನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವಂಥದ್ದು. ಪರಿಹಾರ ಶಾಸ್ತ್ರದಲ್ಲಿ ನಮ್ಮ ಮನುಷ್ಯನಿಗೆ ಆಗುವಂಥ ಕಷ್ಟಗಳನ್ನ, ನೋವುಗಳನ್ನ ನಿವಾರಣೆ ಮಾಡಿಕೊಳ್ಳೋದಕ್ಕೆ, ತೊಂದರೆಗಳನ್ನ ದೂರ ಮಾಡಿಕೊಳ್ಳೋದಕ್ಕೆ ಅಂತಹ ಸಾಕಷ್ಟು ರೀತಿಯ ತಂತ್ರಗಳನ್ನ ನಮಗೆ ನಿತ್ಯ ಜೀವನದಲ್ಲಿ ಸುಲಭವಾಗಿ ಲಭಿಸುವಂತಹ ಪದಾರ್ಥಗಳಲ್ಲಿ ಮಾಡಿಕೊಳ್ಳಬಹುದು ಅಂತ ತಿಳಿಸಿಕೊಟ್ಟಿದ್ದಾರೆ. ಅದರಲ್ಲಿ ಈ ಅರಿಶಿನದ ಪರಿಹಾರ ಕೂಡ ಒಂದು. ಸ್ನೇಹಿತರೆ, ಈ ಅರಿಶಿನದ ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುವಂಥದ್ದು. ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮ ಜೀವನದ ದಿಕ್ಕು ಬದಲಾಯಿಸುವಂಥದ್ದು. ರಾತ್ರಿ ಪರಿಹಾರ ಮಾಡಿಕೊಂಡ್ರೆ ಬೆಳಗಿನಷ್ಟೊತ್ತಿಗೆ ನಿಮಗೆ ಮಾನಸಿಕವಾಗಿ ನೆಮ್ಮದಿ ಸಿಗುತ್ತೆ. ಮನೆಯಲ್ಲಿ ಒಂದು ರೀತಿಯ ಸುಖ, ಸಂತೋಷ, ಸಮೃದ್ಧಿ ಸಿಗುತ್ತದೆ. ಮಕ್ಕಳ ನಡುವೆ ಇರುವಂತಹ ಸಮಸ್ಯೆಗಳು ದೂರವಾಗುತ್ತದೆ. ಗಂಡ ಹೆಂಡತಿ ನಡುವೆ ಇರುವಂತಹ ಸಮಸ್ಯೆಗಳು ದೂರವಾಗುತ್ತದೆ. ವೃತ್ತಿ ಜೀವನದಲ್ಲಿ ಆಗ್ತಿರುವಂತಹ ಸಮಸ್ಯೆಗಳು ದೂರವಾಗುತ್ತದೆ. ಅಕ್ಕಪಕ್ಕ ನೀವು ಬಿಸ್ನೆಸ್ ಮಾಡುವಂತಹ ವಲಯದಲ್ಲಿರಬಹುದು, ಅಲ್ಲೂ ಕೂಡ ಒಂದು ನೆಮ್ಮದಿಯನ್ನ ಕಾಣ್ತೀರಾ. ಅಷ್ಟೇ ಅಲ್ಲದೆ ಒಳ್ಳೆಯ ಒಂದು ಲಾಭಾಂಶವನ್ನು ಕೂಡ ನೋಡ್ತೀರಾ. ಇದುವರೆಗೂ ನಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ, ಕಷ್ಟಗಳನ್ನೇ ಅನುಭವಿಸ್ತಾ ಇದ್ದೀರಾ, ದುಃಖ ದುಮ್ಮಾನಗಳನ್ನೇ ಅನುಭವಿಸ್ತಿದ್ದೀರಾ ಅಂತಂದ್ರೆ ಈ ಪರಿಹಾರ ಮಾಡಿಕೊಂಡ ನಂತರ ಖಂಡಿತವಾಗಿಯೂ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಗಮನಿಸುತ್ತೀರಾ. ಯಾಕಂದ್ರೆ ಅರಿಶಿನಕ್ಕೆ ಅಂತಹ ಒಂದು ಶಕ್ತಿ ಇದೆ. ಲಕ್ಷ್ಮಿಯ ಒಂದು ವೃದ್ಧಿ ಆಗುತ್ತೆ ಅಂದ್ರೆ ಧನಾಭಿವೃದ್ಧಿ ಆಗುತ್ತೆ. ಕಷ್ಟಗಳು, ದೋಷಗಳು, ಕಣ್ಣ ದೃಷ್ಟಿಗಳು, ನರದೃಷ್ಟಿಗಳು, ಮಾಟ ಮಂತ್ರ, ಯಾವುದೇ ಅಗೋಚರ ಶಕ್ತಿ, ಯಾವುದೇ ಕಣ್ಣಿಗೆ ಕಾಣದಂತ ಏನೋ ಒಂದು ಕೆಟ್ಟ ಶಕ್ತಿಗಳು ನಿಮ್ಮ ಸುತ್ತಮುತ್ತ ಸುತ್ತುತ್ತಿದ್ದು ನಿಮ್ಮ ಮನೆಯಲ್ಲಿ ಬಂದು ಆಹ್ವಾನಿಯಾಗಿ ನೀವು ವೃತ್ತಿ ಮಾಡುವಂಥ ಜಾಗದಲ್ಲಿ ಆವಾಹನೆಯಾಗಿದ್ರೆ ಅವೆಲ್ಲವನ್ನು ಹೋಗುವಂತಹ ಅದ್ಭುತವಾದಂತಹ ಪರಿಹಾರ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ಪರಿಹಾರ ಮಾಡಿಕೊಂಡ ನಂತರ ಜೀವನದ ದಿಕ್ಕು ಬದಲಾಗುತ್ತದೆ. ಇದನ್ನ ಶುಕ್ರವಾರದ ದಿನ, ಗುರುವಾರದ ದಿನ ಎರಡು ದಿನನೂ ಮಾಡಿಕೊಳ್ಳಬಹುದು, ಭಾನುವಾರದ ದಿನನೂ ಮಾಡಿಕೊಳ್ಳಬಹುದು. ಆದರೆ ಶುಕ್ರವಾರ ಮತ್ತು ಗುರುವಾರ ಶುಭಪ್ರದಾಯಕವಾದಂತಹ ದಿನವಾಗಿರೋದ್ರಿಂದ ಈ ದಿನ ನೀವು ಮಾಡಿಕೊಂಡ್ರೆ ತುಂಬಾನೇ ಒಳ್ಳೆಯದು. ಅಮಾವಾಸ್ಯೆ, ಪೌರ್ಣಮಿ ದಿನಗಳಲ್ಲೂ ಕೂಡ ಮಾಡಿಕೊಳ್ಳಬಹುದು. ಅದ್ಭುತವಾಗಿ ನಿಮಗೆ ಫಲವನ್ನ ಕೊಡುತ್ತೆ. ಹಾಗಾಗಿ ಮಾಡ್ಕೊಳ್ಳಿ. ಈ ದಿನ ರಾತ್ರಿ ಇನ್ನೇನು ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸಿ ಮಲ್ಕೋತಾ ಇದ್ದೀರಾ ಅನ್ನುವಂಥ ಸಂದರ್ಭದಲ್ಲಿ ಅಂಗಡಿ ಶಾಪಲ್ಲಿ ಮಾಡ್ತೀನಿ ಅಂತಂದರೆ ಅಂಗಡಿ ಶಾಪ್ ಕ್ಲೋಸ್ ಮಾಡಿ ದೃಷ್ಟಿಗಿಷ್ಟಿ ಎಲ್ಲ ತೆಗೆದು ಲಾಸ್ಟಲ್ಲಿ ಇನ್ನೇನು ಮನೆಗೆ ಬರ್ತಾ ಇದ್ದೀವಿ ಅನ್ನುವಾಗ ಮಾಡ್ಕೊಳ್ಬಹುದು. ಬೇಕಾಗಿರುವಂಥದ್ದು ಒಂದು ಗಾಜಿನ ಲೋಟ. ಗಾಜು ಅನ್ನೋದು ಕುಜಕಾರಕ, ಗಾಜಿನಿಂದಲೇ ಮಾಡಿಕೊಳ್ಳಬೇಕು. ಇದನ್ನು ಯಾವುದೇ ಪ್ಲಾಸ್ಟಿಕ್, ಸ್ಟೀಲ್ ಲೋಟದಿಂದ ಮಾಡಿಕೊಳ್ಬೇಡಿ. ಗಾಜಿನ ಲೋಟವನ್ನು ತೆಗೆದುಕೊಂಡು ಪರಿಶುದ್ಧವಾದಂಥ ನೀರನ್ನು ಒಂದು ಮುಕ್ಕಾಲು ಭಾಗದಷ್ಟು ನೀವು ಹಾಕ್ಕೊಳ್ಬೇಕಾಗುತ್ತೆ. ಪರಿಶುದ್ಧವಾದಂತಹ ನೀರನ್ನು ಮುಕ್ಕಾಲು ಭಾಗ ಹಾಕ್ಕೊಳ್ಳಿ. ಆದರೆ ಈ ಒಂದು ಪರಿಹಾರ ಮಾಡ್ಕೊಳ್ಬೇಕಾದ್ರೆ ರಹಸ್ಯವಾಗಿ ಮಾಡ್ಕೊಳ್ಬೇಕು, ಮನೆ ಮಂದಿಗೆಲ್ಲ ತಿಳಿಯೋ ರೀತಿ ಮಾಡಿಕೊಳ್ಬೇಕು.
ರಹಸ್ಯವಾಗಿ ಮನೆ ಮಂದಿಯೆಲ್ಲ ಮಲ್ಕೊಂಡಿದ್ದಾರೆ ಅನ್ನುವಾಗ ಮಾಡ್ಕೊಳ್ಳಿ. ಒಂದು ಸ್ಪೂನಷ್ಟು ಇದರಲ್ಲಿ ಅರಿಶಿನವನ್ನು ಹಾಕ್ಕೊಳ್ಬೇಕಾಗುತ್ತದೆ. ಒಂದು ಸ್ಪೂನ್ ಅರಿಶಿನವನ್ನು ಹಾಕ್ಕೊಂಡು ಅದರ ಜೊತೆಗೆ ಒಂದು ಸ್ಪೂನ್ ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕಾಗುತ್ತೆ. ಈ ಮುಕ್ಕಾಲು ಭಾಗ ನೀರಿನಲ್ಲಿ ಒಂದು ಸ್ಪೂನ್ ಅರಿಶಿನ, ಒಂದು ಸ್ಪೂನ್ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ಅದರ ಜೊತೆಗೆ ಒಂದು ಏಳು ಕಾಳು ಮೆಣಸುಗಳನ್ನು ಹಾಕ್ಕೊಳ್ಳಿ. ಏಳು ಕಾಳು ಮೆಣಸುಗಳನ್ನು ಹಾಕ್ಕೊಂಡು ಆ ನಂತರವಾಗಿ ಅದರ ಜೊತೆಗೆ ಒಂದೈದು ರೂಪಾಯಿ ಅಥವಾ ಒಂದು ರೂಪಾಯಿ ನಾಣ್ಯವನ್ನು ಹಾಕ್ಕೊಳ್ಳಿ. ಸ್ನೇಹಿತರೆ, ಇಷ್ಟೇ ಹಾಕ್ಕೊಳ್ಬೇಕಾಗಿರೋದು. ಒಂದು ಸ್ಪೂನ್ ಅರಿಶಿನ, ಒಂದು ಸ್ಪೂನ್ ಕಲ್ಲುಪ್ಪು, ಒಂದು ಏಳು ಕಾಳು ಮೆಣಸು, ಅದರ ಜೊತೆಗೆ ಒಂದು ರೂಪಾಯಿ ಅಥವಾ ಐದು ರೂಪಾಯಿ ನಾಣ್ಯ ಇಷ್ಟನ್ನು ಹಾಕ್ಕೊಂಡು ಅದನ್ನು ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿಡಬೇಕು. ಈಶಾನ್ಯ ಮೂಲೆ ಯಾವಾಗಲೂ ಖಾಲಿಯಾಗಿರಬೇಕು ಅಂತ ಹೇಳ್ತಾರೆ. ಅಲ್ಲಿ ಭಾರವಾದಂತಹ ವಸ್ತುಗಳನ್ನಿಡಬಾರದು. ಈಶಾನ್ಯ ಮೂಲೆಯನ್ನು ನಿಮ್ಮ ಮನೆಯಲ್ಲೇನಾದರೂ ನೀವು ಗಮನದಲ್ಲಿ ಇಲ್ಲ ಅಂತಂದರೆ ಈಶಾನ್ಯ ಮೂಲೆ ಖಾಲಿ ಇದೆಯಾ ಅಂತ ಚೆಕ್ ಮಾಡಿ. ಏನಾದರೂ ಭಾರವಾಗಿರುವ ವಸ್ತುಗಳನ್ನು ಇಟ್ಟರೆ ಅಲ್ಲಿಂದ ತೆಗಿರಿ. ಇಲ್ಲಿ ನೀರಿನ ಅಂಶ ಇರಬೇಕು ಅಂತ ಹೇಳ್ತಾರೆ. ನಮಗೆ ವಾಸ್ತುಶಾಸ್ತ್ರದ ಪ್ರಕಾರವಾಗಿ ಈ ಈಶಾನ್ಯ ಮೂಲೆಯಲ್ಲಿ ಈ ಗಾಜಿನ ಲೋಟದಲ್ಲಿರುವಂಥ ಈ ಇಷ್ಟು ಪದಾರ್ಥಗಳನ್ನು ಸೇರಿಸಿ ಮಾಡಿಕೊಂಡಿರುವಂಥ ಈ ಅದ್ಭುತ ಪರಿಹಾರದ ನೀರನ್ನು ಅಲ್ಲಿ ಇಟ್ಬಿಡಿ. ರಾತ್ರಿ ಮಲಗುವಾಗ ಇಟ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ನೀರನ್ನು ತೆಗೆದುಕೊಂಡು ಹೋಗಿ ಯಾರೂ ತುಳಿಯಬಾರದ ಜಾಗದಲ್ಲಿ ಹಾಕಿ. ಮನೆಯಿಂದ ತೆಗೆದುಕೊಂಡು ಹೋಗಬೇಕಾದ್ರೆ ಸ್ವಲ್ಪ ಎಚ್ಚರ ವಹಿಸಬೇಕು. ಎಲ್ಲೂ ಚೆಲ್ಲಬಾರ್ದು, ಚಿಮುಕಿಸಬಾರದು. ಆ ರೀತಿ ನೋಡಿಕೊಂಡು ತೆಗೆದುಕೊಂಡು ಹೋಗಿ ಅದನ್ನು ಡ್ರೈನೇಜಲ್ಲಿ ಆಗಿರಲಿ, ಒಟ್ಟಾರೆಯಾಗಿ ಮನೆಯಿಂದ ಹೊರಗಡೆ ಅದನ್ನು ಚೆಲ್ಲಬೇಕಾಗುತ್ತದೆ. ಅದನ್ನು ಚೆಲ್ಲಿ ಆ ಲೋಟವನ್ನೆಲ್ಲ ಚೆನ್ನಾಗಿ ತೊಳೆದು ಆ ನಂತರವಾಗಿ ಮನೆ ಒಳಗೆ ತನ್ನಿ. ಇಷ್ಟೇ ಸ್ನೇಹಿತರೆ ನೀವು ಮಾಡಬೇಕಾಗಿರೋದು. ಪ್ರತಿ ಶುಕ್ರವಾರ ಮಾಡಿಕೊಂಡು ನೋಡಿ, ಪ್ರತಿ ಗುರುವಾರ ಬೇಕಾದರೂ ಮಾಡ್ಕೊಳ್ಳಿ, ಇಲ್ಲ ಅಮಾವಾಸ್ಯೆ ಪೌರ್ಣಮಿಗಾದರೂ ಮಾಡ್ಕೊಳ್ಳಿ. ನೀವೇ ಮನೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಗಮನಿಸ್ತೀರಾ, ಆರ್ಥಿಕವಾಗಿ ವೃದ್ಧಿ ಆಗ್ತೀರಾ. ವ್ಯಾಪಾರ ವಹಿವಾಟು ಮಾಡೋ ಸ್ಥಳದಲ್ಲಿ ಮಾಡ್ಕೋತೀರಾ ಅಂದರೆ ಬೆಳಿಗ್ಗೆ ನೀವು ವ್ಯಾಪಾರ ವಹಿವಾಟು ಮಾಡುವಂಥ ಸ್ಥಳಕ್ಕೆ ಹೋದಾಗ ಅಲ್ಲಿಂದ ತೆಗೆದು ಹೊರಗಡೆ ಚೆಲ್ಬಿಡಿ. ಮನೆ ಒಳಗಡೆ ಯಾವ ಕಾರಣಕ್ಕೂ ಚೆಲ್ಲಬಾರ್ದು. ನೀವು ತುಳಿಯುವಂತಹ ದಾಟುವಂಥ ಜಾಗದಲ್ಲಿ ಚೆಲ್ಲಬಾರ್ದು, ಮತ್ತೆ ಅದನ್ನು ತುಳಿಬಾರ್ದು. ಇದೆಲ್ಲ ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿಗಳನ್ನು, ನೆಗೆಟಿವಿಟಿಗಳನ್ನು, ಗೋಚರ ಶಕ್ತಿಗಳನ್ನೆಲ್ಲ ತನ್ನತ್ತ ಎಳೆದು ಇಟ್ಕೊಂಡಿರುತ್ತದೆ. ದಾರಿದ್ರ್ಯವನ್ನ ತನ್ನ ಹತ್ತಿರ ಎಳೆದು ಇಟ್ಕೊಂಡಿರುತ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನು ಚೆಲ್ಲೋದ್ರಿಂದ ಮನೆಯಲ್ಲಿರುವ ಸರ್ವ ದಾರಿದ್ರ್ಯಗಳು ಕೂಡ ದೂರವಾಗುತ್ತೆ. ಗಾಜಿನ ಲೋಟದ ಮುಖಾಂತರ, ಕಲ್ಲುಪ್ಪಿನ ಮುಖಾಂತರ, ಅರಿಶಿನದ ಮುಖಾಂತರ ಎಲ್ಲವನ್ನ ಆಕರ್ಷಿಸುತ್ತದೆ. ಕಲ್ಲುಪ್ಪಿಗೆ ಎಲ್ಲ ದೋಷಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿ ಇದೆ. ಅದ್ಭುತವಾದಂತಹ ಒಂದು ಪದಾರ್ಥ ಕಾಳುಮೆಣಸು ಕಪ್ಪಾಗಿರುತ್ತದೆ, ಘಾಟಿರುತ್ತದೆ. ಇದು ಕೂಡ ಕೆಟ್ಟ ಶಕ್ತಿಗಳನ್ನು ತನ್ನತ್ತ ಎಳೆದುಕೊಳ್ಳುತ್ತೆ. ಇನ್ನು ನೀರು ಸರ್ವಪ್ರದಾಯಕವಾದಂಥದ್ದು, ಜೀವಜಲ ಅಂತ ಹೇಳ್ತಾರೆ. ಇದನ್ನು ಕೂಡ ನಾವು ಉಪಯೋಗಿಸೋದ್ರಿಂದ ಎಲ್ಲ ಸಮಸ್ಯೆಗಳು ಶೀಘ್ರವಾಗಿ ನಿವಾರಣೆಯಾಗಿ ಅಷ್ಟೈಶ್ವರ್ಯ ವೃದ್ಧಿಯಾಗುತ್ತದೆ, ಕಷ್ಟಗಳು ದೂರವಾಗುತ್ತದೆ, ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತದೆ.
ಹಿಂದೂ ಧರ್ಮದಲ್ಲಿ ಅಮಾವಾಸ್ಯೆಗೆ ಹೆಚ್ಚಿನ ಧಾರ್ಮಿಕ ಮಹತ್ವವಿದೆ. ಕುಟುಂಬದ ಪೂರ್ವಜರು ಮತ್ತು ಅಗಲಿದ ಆತ್ಮಗಳನ್ನು ನೆನಪಿಸಿಕೊಳ್ಳಲು ಮತ್ತು ಅವರನ್ನು ಪೂಜಿಸಲು ಇದು ಉತ್ತಮ ಸಮಯವೆಂದು ಪರಿಗಣಿಸಲಾಗುತ್ತದೆ. ಹೆಚ್ಚಿನವರು ದೇವಸ್ಥಾನಗಳಿಗೆ ಭೇಟಿ ನೀಡುತ್ತಾರೆ ಮತ್ತು ತಮ್ಮ ಪೂರ್ವಜರಿಗೆ ಶ್ರಾದ್ದ ಮಾಡುತ್ತಾರೆ. ಅಮಾವಾಸ್ಯೆಯಂದು ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕುವುದು ವಿಶೇಷ. ಮಕ್ಕಳಿಲ್ಲದ ಮಹಿಳೆಯರು ಸಂತಾನ ಭಾಗ್ಯ ಪಡೆಯಲು ಪ್ರದಕ್ಷಿಣೆ ಮಾಡುತ್ತಾರೆ. ಶಾಸ್ತ್ರದ ಪ್ರಕಾರ ಅಮಾವಾಸ್ಯೆಯಂದು ಕೆಲವೊಂದು ಮಾಡಬಾರದ ಕೆಲಸಗಳಿವೆ. ಇನ್ನು ಕಲ್ಲುಪ್ಪು, ಈ ಚಿಕ್ಕ ಕೆಲಸವನ್ನ ಮಾಡಿದರೆ ಸಾಕು, ಈ ಕೆಲಸ ಮಾಡಿದ ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ನಿಮ್ಮ ಹಣಕಾಸಿನ ಸಮಸ್ಯೆಗೆ ಒಂದು ಪರಿಹಾರ ದೊರೆಯುತ್ತದೆ. ಕುತ್ತಿಗೆಯವರೆಗೂ ಬಂದಂಥ ಹಣದ ಸಂಕಷ್ಟಕ್ಕೆ ಒಂದು ದಾರಿ ಕಾಣಿಸುತ್ತದೆ. ನಿಮಗೆ ವಾಪಸ್ ಬರಬೇಕಾದಂಥ ಹಣ ನಿಮ್ಮ ಕೈ ಸೇರುತ್ತದೆ. ನಿಮ್ಮ ಮೇಲೆ ಬಿದ್ದಿರುವಂತಹ ಜನರ ಕೆಟ್ಟ ದೃಷ್ಟಿಯ ಪ್ರಭಾವ ಶೀಘ್ರವಾಗಿ ದೂರವಾಗುತ್ತದೆ. ಜೀವನದಲ್ಲಿ ಬರುವಂತಹ ಅನೇಕ ಆರ್ಥಿಕ ಸಮಸ್ಯೆಗಳಿಗೆ ಪಟ್ಟಂತ ಮಾಡುವಂತಹ ಕೆಲವು ಪರಿಹಾರಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಯಾವುದೇ ಕಾರಣಕ್ಕೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಇನ್ನು ಅಮಾವಾಸ್ಯೆಯ ದಿನ ಕಲ್ಲುಪ್ಪಿನಿಂದ ಈ ತಂತ್ರವನ್ನು ನೀವು ಮಾಡಿದರೆ ಸಾಲದ ಬಾಧೆ, ಋಣಬಾಧೆಯಿಂದ ಮುಕ್ತರಾಗುತ್ತೀರಿ. ಹೌದು, ಸಾಲದ ಬಾಧೆ ವಿಪರೀತವಾಗಿ ನಿಮ್ಮನ್ನ ಹಿಂಡಿ ಹಿಪ್ಪೆ ಮಾಡ್ತಾ ಇದ್ರೆ ಈ ತಂತ್ರ ಸಾಧನವನ್ನ ಅಮಾವಾಸ್ಯೆಯ ದಿನ ನೀವು ಮಾಡಿ ನೋಡಿ. ವೀಕ್ಷಕರೇ, ಯಾವ ಋಣ ಇದ್ದರೂ ಸರಿ ಉಪ್ಪಿನ ಋಣ ಇಟ್ಟುಕೊಳ್ಳಬಾರದು ಅಂತ ನಾವು ಕೇಳ್ತಿರ್ತೀವಿ. ಹಾಗೆ ಅಂತಹ ಕಲ್ಲುಪ್ಪಿನಿಂದ ನಿಮ್ಮನ್ನ ಸಾಲದ ಸಮಸ್ಯೆಯಿಂದ ಹೊರತರಬಹುದು. ಒಳ್ಳೆಯ ಸಾತ್ವಿಕ ಒಂದು ತಂತ್ರ ಪ್ರಯೋಗ ಇರುವಂತಹ ಒಂದು ಪ್ರಯೋಗವನ್ನ ನೀವು ಮನೆಯಲ್ಲೇ ಮಾಡಿಕೊಳ್ಳಿ. ಸಾಲ ಮಾಡಲು ಮನುಷ್ಯನಿಗೆ ಕಾರಣಗಳೇ ಬೇಕಾಗಿಲ್ಲ. ಮನುಷ್ಯ ಎಷ್ಟೇ ಜಾಗೃತೆಯಿಂದ ಇದ್ದರೂ, ಎಷ್ಟೇ ಅವನು ಚೌಕಟ್ಟಿನಿಂದ ಚಾಕಚಕ್ಯತೆಯಿಂದ ಅವನು ಜೀವನ ಮಾಡ್ತಾ ಇದ್ರೂ ಕೂಡ ಒಂದಲ್ಲ ಒಂದು ಸಮಯದಲ್ಲಿ ಸಾಲಗಾರನಾಗುತ್ತಾನೆ. ಇಂತಹ ಸಾಲಗಾರರು ಕೆಲವೊಮ್ಮೆ ಅವರ ಪ್ರಯತ್ನದಿಂದಲೂ ಅದೃಷ್ಟದ ಫಲಬಲದಿಂದನೂ ಸಾಲದ ಬಾಧೆಯಿಂದ ಹೊರಗೆ ಬರುತ್ತಾರೆ. ಸಾಲ ಸೋಲ ತೀರಿಸಿಕೊಂಡು ಸ್ವತಂತ್ರವಾಗಿ ಜೀವನ ಮಾಡ್ತಾ ಇರ್ತಾರೆ. ಇನ್ನು ಕೆಲವೊಬ್ಬರು ಯಾವುದಾದರೂ ಒಂದು ಪರಿಸ್ಥಿತಿಯಲ್ಲಿ ಸಾಲದ ಸುಳಿಗೆ ಸಿಕ್ಕಾಕೊಂಡಿದ್ದು ಕೂಡಲೇ ವರ್ಷಾನುಗಟ್ಟಲೆ ಕಳೆದರೂ ಕೂಡ ಸಾಲ ಬಾಧೆಯಿಂದಲೇ ನರಳುತ್ತಿರುತ್ತಾರೆ. ಸಾಲ ತೀರಿಸುವುದಕ್ಕೆ ಆಗದೆ ಒದ್ದಾಡುತ್ತಿರುತ್ತಾರೆ. ಸಂಬಂಧಿಕರಲ್ಲಿ, ಸ್ನೇಹಿತರಲ್ಲಿ, ಬಂಧುಗಳಲ್ಲಿ, ಹಿತೈಷಿಗಳಲ್ಲಿ ಅಪಮಾನ ಅವಮಾನದ ಭಯ ಎದುರಿಸ್ತಾ ಇರುತ್ತಾರೆ. ಯಾಕೆಂದರೆ ಈ ಸಾಲ ಅನ್ನುವಂಥದ್ದು ಮನುಷ್ಯನನ್ನ ಒಂದಲ್ಲ ಒಂದು ರೀತಿಯಲ್ಲಿ ನಷ್ಟ, ಅಂದರೆ ಆರೋಗ್ಯ, ಕೆಲಸ ಕಾರ್ಯ, ವ್ಯಾಪಾರ ವ್ಯವಹಾರ ಎಲ್ಲವನ್ನ ನಷ್ಟ ಮಾಡಿಬಿಡುತ್ತದೆ. ಅವನ ಮಾನಸಿಕ ಖಿನ್ನತೆಗೆ ತಗೊಂಡು ಹೋಗಿ ಇಟ್ಟು ಬಿಡುತ್ತದೆ. ಈ ಸಾಲ ಎಷ್ಟೇ ದುಡಿದ ದುಡ್ಡು ಕೈಗೆ ಸಿಗದೆ ಕೂಡ ಒದ್ದಾಡ್ತಾನೆ ಇರುತ್ತಾರೆ. ಯಾಕಂದರೆ ಈ ಸಾಲ ಮಾಡಿದಂಗೆಲ್ಲ ಬಡ್ಡಿ ಕಟ್ಟಬೇಕಾಗುತ್ತದೆ, ದುಡಿದದ್ದೆಲ್ಲ ಅಲ್ಲೇ ತಂದು ಹಾಕಬೇಕಾಗುತ್ತದೆ. ಇನ್ನು ಅವನು ಹೆಂಗೆ ಆ ಜಾಗದಿಂದ ಹೊರಗೆ ಅವರಿಗೆ ಬರಲಿಕ್ಕೆ ಸಾಧ್ಯತೆಯಾಗುತ್ತದೆ? ಅವನಿಗೆ ಧನಪ್ರಾಪ್ತಿ ಯೋಗನು ಅಥವಾ ಅವನು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿಗೆ ಲಾಭದಾಯಕವಾಗಿ ಅವನು ಪಡೆದುಕೊಂಡ್ರೆ ಆವಾಗ ಮಾತ್ರ ಅವರು ಸಾಲದ ಸಮಸ್ಯೆಯಿಂದ ಹೊರಗೆ ಬರುತ್ತಾರೆ. ಇಂತಹ ವ್ಯಕ್ತಿಗಳು, ಸಾಲಗಾರರಾಗಿ ನರಳುತ್ತಿರುವಂಥ ವ್ಯಕ್ತಿಗಳು ಅಮಾವಾಸ್ಯೆ ದಿನ ನಿಮ್ಮ ಮನೆಯಲ್ಲಿಯೇ ಉಪಯೋಗಿಸುವಂಥ ಕಲ್ಲುಪ್ಪಿನಿಂದ ಈ ತಂತ್ರ ಮಾಡಿದರೆ ದಿನಗಳಲ್ಲಿಯೇ ಸಾಲದ ಬಾಧೆಯಿಂದ ನೀವು ಮುಕ್ತರಾಗಿ ಬಿಡ್ತೀರಾ ನೋಡಿ. ತಂತ್ರ ಮಾಡಲಿಕ್ಕೆ ಕೆಲವೊಂದು ಸಾಮಗ್ರಿಗಳು ಬೇಕು, ನೀವು ಅದನ್ನು ತಂದು ಇಟ್ಟುಕೊಳ್ಬೇಕಾಗುತ್ತೆ. ಮನೆಯಲ್ಲಿ ಸಿಗುವಂತಹ ಕಲ್ಲುಪ್ಪು ಫಸ್ಟ್ ಇಟ್ಕೊಳ್ಳಿ. ಹಾಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಈ ಗಂಧದ ಚಕ್ಕೆಗಳು ಸಿಗುತ್ತವೆ, ಅದೊಂದು ನೀವು ಇಟ್ಕೊಂಡಿರಿ. ಮನೆಯಲ್ಲಿ ಅಮಾವಾಸ್ಯೆ ದಿನ ಒಂದು ದಿನ ಮುಂಚಿತವಾಗಿಯೇ ತಗೊಳ್ಳಿ. ಕಲ್ಲುಪ್ಪು ಮನೆಯಲ್ಲಿರುತ್ತದೆ, ಗ್ರಂಥಿಗೆ ಅಂಗಡಿಯಲ್ಲಿ ಗಂಧದ ಚಕ್ಕೆಗಳು ಸಿಗುತ್ತೆ, ಅದನ್ನು ತಗೊಂಡು ಒಂದು ಮಣ್ಣಿನ ತಟ್ಟೆನೂ ಕೂಡ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತದೆ, ಅದೊಂದನ್ನು ತಗೊಳ್ಳಿ. ಇನ್ನು ಕರ್ಪೂರ ಮನೆಯಲ್ಲಿರುತ್ತೆ ಮತ್ತು ಅರಿಶಿನ ಪುಡಿ, ನಾವು ಏನಂತೀವಿ ಭಂಡಾರ ಅಂತ ಹೇಳ್ತೀವಲ್ಲ, ಆ ಭಂಡಾರನೂ ಕೂಡ ಆ ಅಂಗಡಿಯಲ್ಲಿ ಸಿಗುತ್ತದೆ. ಅಂಥದ್ದನ್ನು ನೀವು ತಗೊಂಡು ಮನೆಯಲ್ಲಿ ಇಟ್ಕೊಂಡಿರಿ. ಅಮಾವಾಸ್ಯೆ ಒಂದು ದಿನ ಮುಂಚೆ ಅಮಾವಾಸ್ಯೆ ದಿನ ಏನು ತಂತ್ರ ಮಾಡಬೇಕು ನೋಡಿ. ಅಮಾವಾಸ್ಯೆ ದಿನ ಮನೆಯಲ್ಲಿರುವಂಥ ಒಂದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಅಥವಾ ಸ್ಟೀಲ್ ತಟ್ಟೆ ಅದು ನಡೀತದೆ. ಆ ಒಂದು ತಾಮ್ರ, ಹಿತ್ತಾಳೆ, ಸ್ಟೀಲ್ ತಟ್ಟೆಯ ಮೇಲೆ ನೀವು ಸಂಪೂರ್ಣವಾಗಿ ಅಕ್ಕಿಯನ್ನು ಹಾಕಬೇಕಾಗುತ್ತದೆ. ಅಂದರೆ ಅದನ್ನು ಅಕ್ಕಿ ಹಾಕಿ ನೀವು ಮುಚ್ಚಬೇಕಾಗುತ್ತದೆ. ಸ್ಟೀಲ್ ತಟ್ಟೆ ಅದರ ಮೇಲೆ ಏನು ಮಾಡ್ತೀರಾ, ಮಣ್ಣಿನ ತಟ್ಟೆಯನ್ನು ನೀವು ಇಡಬೇಕು. ವೀಕ್ಷಕರೇ, ಗ್ರಂಥಿಗೆ ಅಂಗಡಿಯಿಂದ ತಂದಂಥ ಮಣ್ಣಿನ ತಟ್ಟೆಯನ್ನು ನೀವು ಅದರ ಮೇಲೆ ಇಡಿ. ಅದರ ಮೇಲೆ ಸಂಪೂರ್ಣವಾಗಿ ಕಲ್ಲುಪ್ಪುಗಳನ್ನು ನೀವು ಹಾಕಿಬಿಡಿ. ಕಲ್ಲುಪ್ಪು ಹಾಕಿ ಮುಚ್ಚಿಬಿಡಿ. ತಟ್ಟೆ ಮೇಲೆ ಕಲ್ಲುಪ್ಪು ಹಾಕಿದ ನಂತರ ಆ ಕಲ್ಲುಪ್ಪಿನ ಮಧ್ಯಭಾಗದಲ್ಲಿ ಒಂದು ರೂಪಾಯಿ ನಾಣ್ಯವನ್ನು ನೀವು ಉಪಯೋಗಿಸುವಂಥ ಒಂದು ರೂಪಾಯಿ ನಾಣ್ಯವನ್ನು ನೀವು ಆ ಒಂದು ಕಲ್ಲುಪ್ಪಿನ ಮೇಲೆ ಇಟ್ಟು ಆ ಉಪ್ಪಿನ ಒಳಗೆ ಅದನ್ನು ಸೇರಿಸಿಬಿಡಿ. ಅದು ಕಾಣಬಾರದು. ಒಂದು ರೂಪಾಯಿ ನಾಣ್ಯ ಹೊರಗೆ ಕಾಣಬಾರದು. ಆ ಉಪ್ಪಿನಿಂದ ಅದು ಮುಚ್ಚಿ ಹೋಗಬೇಕು. ಆ ರೀತಿಯಲ್ಲಿ ಕಲ್ಲುಪ್ಪಿನಲ್ಲಿ ಮುಚ್ಚಿ. ಇದನ್ನು ಮಾಡುವಂಥ ಸ್ಥಳ ದೇವರ ಮನೆಯಲ್ಲೇ ಮಾಡಬೇಕು. ಈ ತಂತ್ರವನ್ನು ನೋಡಿ. ಈ ದೇವರ ಕೋಣೆಯಲ್ಲಿ ಏನು ಈ ಕಲ್ಲುಪ್ಪಿನಲ್ಲಿ ಒಂದು ರೂಪಾಯಿ ಇಟ್ಟು ನೀವು ಮುಚ್ಚಿರ್ತೀರಾ, ಏನು ಗ್ರಂಥಿಗೆ ಅಂಗಡಿಯಲ್ಲಿ ತಂದಿರುವಂಥ ಗಂಧದ ಚಕ್ಕೆಗಳನ್ನು ಇನ್ನೊಂದು ಸ್ಟೀಲ್ ತಟ್ಟೆಯಲ್ಲಿ ಆ ಚಕ್ಕೆಗಳನ್ನು ಹಾಕಿ ಆ ಗಂಧದ ಚಕ್ಕೆಗಳ ಜೊತೆಗೆ ಕರ್ಪೂರದ ಬಿಲ್ಲೆಗಳಿಂದ ಬೆಂಕಿ ಹಚ್ಚಿ ಆ ಗಂಧದ ಚಕ್ಕೆಗಳು ಉರಿಯುವಂಥ ಸಮಯದಲ್ಲಿ ನೀವು ಅಂಗಡಿಯಿಂದ ತಂದಂತಹ ಭಂಡಾರವನ್ನು ಅದರ ಮೇಲೆ ಹಾಕಿ, ಅರಿಶಿನದ ಪುಡಿಯನ್ನು ಅದರ ಮೇಲೆ ಭಂಡಾರವನ್ನು ಹಾಕಿ ಸಂಪೂರ್ಣವಾಗಿ ಅದು ಹುರಿಯುತ್ತಿದ್ದಂತೆ ಅದರ ಮೇಲೆ ಭಂಡಾರದ ಹಾಕಿ ಕಲ್ಲುಪ್ಪಿನ ಮೇಲೆ ನಿಮ್ಮ ಬಲಗೈಯನ್ನು ಇಟ್ಟು ನಿಮಗೆ ಆಗುವಂಥ ಸಮಸ್ಯೆಗಳನ್ನು, ವಿಚಾರಗಳನ್ನು ನೀವು ಸಂಕಲ್ಪ ಮಾಡಿಕೊಳ್ಳಿ. ಹಣಕಾಸಿನ ಸಮಸ್ಯೆ ಇದೆ, ಸಾಲದ ಬಾಧೆ ಇದೆ, ವ್ಯಾಪಾರ ವ್ಯವಹಾರದಲ್ಲಿ ನೀವು ಸಾಲ ಸೋಲರಾಗಿ ತೊಂದರೆ ಅನುಭವಿಸ್ತಾ ಇರ್ತೀರಾ. ಇಂತಹ ಸಾಲಗಳಿಂದ ನಾನು ಮುಕ್ತರಾಗಬೇಕು ಅಂತ ಉಪ್ಪಿನ ಮೇಲೆ ನೀವು ಕೈಯನ್ನು ಇಟ್ಟು ನೀವು ಸಂಕಲ್ಪ ಮಾಡಿಕೊಂಡು ಅಮಾವಾಸ್ಯೆ ದಿನ ಮರುದಿನ ಸಂಕಲ್ಪನೆ ಮಾಡಿಕೊಂಡು ಅವತ್ತಿನ ದಿನ ಸಂಕಲ್ಪ ಮಾಡಿಕೊಂಡು ಅವತ್ತಿನ ದಿನ ನಮಸ್ಕಾರ ಮಾಡಿ ನೀವು ಬನ್ನಿ. ಆ ಗಂಧದ ಚಕ್ಕೆಗಳು ಸಂಪೂರ್ಣವಾಗಿ ಸುಟ್ಟು ಹೋಗಬೇಕು ಆ ಭಂಡಾರಗಳ ಮುಖಾಂತರ. ಆವಾಗ ಮರುದಿನ ಏನು ಅಮಾವಾಸ್ಯೆಯಾದ್ಯಂತ ಮರುದಿನ ನೀವು ನಿಮ್ಮ ಕರ್ತವ್ಯಗಳನ್ನು, ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ದೇವರ ಮನೆಗೆ ಹೋದಾಗ ಆ ಕಲ್ಲುಪ್ಪಿನ ಏನು ಮಣ್ಣಿನ ತಟ್ಟೆ ಇರುತ್ತೋ ಅದರ ಸಮೇತ ಅಂತ ಒಂದು ಪಾತ್ರೆನಲ್ಲೋ ಅಂದರೆ ನೀರಿನ ಬಕೆಟ್ನಲ್ಲೋ ಹಾಕಿ ಆ ಉಪ್ಪೆಲ್ಲ ಕರಗಿಸಿ ಬಿಡಿ. ಉಪ್ಪನ್ನೆಲ್ಲ ಕರಗಿಸಿ ಉಪ್ಪೆಲ್ಲ ಕರಗಿದ ನಂತರ ಅದರಲ್ಲಿರುವಂಥ ಒಂದು ರೂಪಾಯಿ ನಾಣ್ಯವನ್ನು ನೀವು ತಗೊಳ್ಬೇಕಾಗುತ್ತೆ. ಒಂದು ರೂಪಾಯಿ ನಾಣ್ಯವನ್ನು ತೆಗೆದ ನಂತರ ನೀವು ಆ ಒಂದು ರೂಪಾಯಿ ನಾಣ್ಯವನ್ನು ನಿಮ್ಮ ಬೀರುವಿನಲ್ಲೋ, ಪರ್ಸ್ನಲ್ಲೋ, ಪ್ಯಾಕೆಟ್ನಲ್ಲೋ ಅಥವಾ ಅಂಗಡಿ ಕಜೂರಿನಲ್ಲೋ ಅಥವಾ ನಿಮ್ಮ ಇದರಲ್ಲೋ ಏನಪ್ಪ ಹೇಳ್ತಾರೆ, ವೈಯಕ್ತಿಕವಾಗಿ ಎಲ್ಲಾದರೂ ನೀವು ಮುಚ್ಚಿಟ್ಟು ವ್ಯಾಪಾರ ಮಾಡುವಂಥ ಸ್ಥಳದಲ್ಲಾದರೂ ಕೂಡ ಮುಚ್ಚಿಟ್ರೆ ನೋಡಿ, ಪಿತೃದೇವತೆಗಳ ಆಗ ಕುಟುಂಬದ ಕುಲದೇವತೆಯ ಆಶೀರ್ವಾದದ ಮುಖಾಂತರ ನೀವು ಸಾಲ ಸೋಲದಿಂದ ಮುಕ್ತರಾಗುತ್ತೀರಾ. ಹಣಕಾಸಿನ ಬಾಧೆ ದೂರ ಆಗುತ್ತದೆ. ಆರ್ಥಿಕ ಸಮಸ್ಯೆಗಳಿದ್ರೂ ದೂರ ಆಗುತ್ತೆ. ದಿನಗಳಲ್ಲಿಯೇ ನಿಮ್ಮ ಅಭಿವೃದ್ಧಿ ನಿಮ್ಮನ್ನ ಹಿಂಬಾಲಿಸುತ್ತದೆ ಅಂತ ಹೇಳ್ಬೋದು. ನಂತರ ಏನು ಆ ಕಲ್ಲುಪ್ಪಿನಿಂದ ಕರಗಿದ ಒಂದು ರೂಪಾಯಿ ನಾಣ್ಯ ತೆಗೆದಾಗ ಆ ನೀರನ್ನು ಮತ್ತು ಆ ಏನು ಗಂಧದ ಪುಡಿಯಾಗಿರುವಂಥ ಗಂಧದ ಚಕ್ಕೆಗಳನ್ನು ಆ ನೀರಿನಲ್ಲಿ ಬೆರೆಸಿ ನೀವು ಯಾವುದಾದ್ರೂ ಗಿಡದ ಕೆಳಗೆ ನೀವು ತಗೊಂಡು ಹೋಗಿ ಆ ಒಂದು ರೂಪಾಯಿ ನಾಣ್ಯವನ್ನು ಮಾತ್ರ ಯಾವ ಕಾರಣಕ್ಕೂ ಕೂಡ ಉಪಯೋಗಿಸಿಕೊಳ್ಳೋಕೆ ಹೋಗಬೇಡಿ. ಸ್ವಂತಕ್ಕೆ ಅದು ಇದ್ದ ಜಾಗದಲ್ಲೇ ಇರಲಿ. ನಿಮಗೆ ಏನಾಗ್ತದೆ, ಹಣಕಾಸಿನಲ್ಲಿ ಧನಪ್ರಾಪ್ತಿಯೋಗ ಕೂಡಿ ಬರುತ್ತದೆ, ಧನ ಧಾನ್ಯ ಸಮೃದ್ಧಿ ಯೋಗ ಬರ್ತದೆ. ಸಾಲಗಾರರಾಗಿದ್ದರೆ ದಿನಗಳಲ್ಲಿಯೇ ಸಾಲದಿಂದ ನೀವು ಮುಕ್ತರಾಗ್ತೀರಾ, ಋಣಮುಕ್ತರಾಗಿ ಬದುಕುತ್ತೀರಾ ಅಂತ ಹೇಳ್ಬೋದು. ಇನ್ನು ಅಮಾವಾಸ್ಯೆಯಂದು ಮಾಡಬಾರದ ಕೆಲಸಗಳು: ತಡವಾಗಿ ಏಳುವುದು. ಅಮಾವಾಸ್ಯೆಯಂದು ತಡವಾಗಿ ಏಳುವುದು ಒಳ್ಳೆಯದಲ್ಲ. ಸಾಮಾನ್ಯವಾಗಿ ಆ ಸಮಯದಲ್ಲಿ ಸಕಾರಾತ್ಮಕತೆ ಮತ್ತು ದೈವತ್ವವು ಇರುವುದರಿಂದ ಬೇಗನೆ ಏಳುವುದು ಯಾವಾಗಲೂ ಉತ್ತಮ. ತಡವಾಗಿ ಏಳುವುದು ವ್ಯಕ್ತಿಯನ್ನ ನಕಾರಾತ್ಮಕ ಶಕ್ತಿಯ ಪ್ರಭಾವಕ್ಕೆ ಒಳಪಡಿಸುತ್ತದೆ. ಅಮಾವಾಸ್ಯೆಯ ಸಮಯದಲ್ಲಿ ನಕಾರಾತ್ಮಕ ಶಕ್ತಿಯು ಹೆಚ್ಚು ಶಕ್ತಿಯುತವಾಗಿರುತ್ತದೆ. ಆದ್ದರಿಂದ ಈ ದಿನ ತಡವಾಗಿ ಎಚ್ಚರಗೊಳ್ಳುವುದನ್ನು ತಪ್ಪಿಸಬೇಕು. ದೈಹಿಕ ಸಂಬಂಧ ಮಾಡಬಾರದು. ವಿವಾಹಿತ ದಂಪತಿಗಳು ದೈಹಿಕ ಸಂಬಂಧದಲ್ಲಿ ತೊಡಗುವುದನ್ನು ತಪ್ಪಿಸಬೇಕು. ಅಮಾವಾಸ್ಯೆಯಂದು ನಕಾರಾತ್ಮಕ ಶಕ್ತಿಗಳು ಹೆಚ್ಚು ಕ್ರಿಯಾಶೀಲವಾಗಿರುವುದರಿಂದ ಈ ದಿನದಂದು ಮಾಡಿದ ಸಂಯೋಗದಿಂದ ಜನಿಸಿದ ಮಗು ದೈಹಿಕ ವಿರೂಪಗಳೊಂದಿಗೆ ಜನಿಸುತ್ತದೆ ಎಂಬ ನಂಬಿಕೆ ಇದೆ. ಪೂರ್ವಜರನ್ನ ಅವಮಾನಿಸಬೇಡಿ. ಅಮಾವಾಸ್ಯೆಯು ಪೂರ್ವಜರನ್ನ ಪ್ರಾರ್ಥಿಸಲು ಸೂಕ್ತವಾದ ದಿನವಾಗಿರುವುದರಿಂದ ಈ ದಿನ ಅವರನ್ನ ಅಸಮಾಧಾನಗೊಳಿಸದಂತೆ, ಅವಮಾನ ಆಗದಂತೆ ನೀವು ನೋಡಿಕೊಳ್ಬೇಕು. ತಿಳಿದೋ ಅಥವಾ ತಿಳಿಯದೆ ಮಾಡುವ ಯಾವುದೇ ಅಗೌರವವು ಅನಪೇಕ್ಷಿತ ಪರಿಣಾಮಗಳನ್ನು ಉಂಟು ಮಾಡುತ್ತದೆ. ದಾನಕ್ಕೆ ಅಡ್ಡಿ ಮಾಡಬೇಡಿ. ಇನ್ನೊಬ್ಬರು ಮಾಡುವ ದಾನ ಅಥವಾ ಧರ್ಮಕ್ಕೆ ಎಂದಿಗೂ ಅಡ್ಡಿ ಮಾಡಬೇಡಿ. ನೀವು ದಾನ ಮಾಡದಿದ್ದರೂ ಇತರರು ಕೆಲವು ಧರ್ಮವನ್ನ ಮಾಡುತ್ತಿರುವಾಗ ಅಡ್ಡಿಪಡಿಸಬೇಡಿ. ಮಾಂಸಾಹಾರ ಸೇವಿಸಬೇಡಿ. ಅಮಾವಾಸ್ಯೆಯ ಸಮಯದಲ್ಲಿ ಮಾಂಸಾಹಾರ ಸೇವನೆಯನ್ನು ತಪ್ಪಿಸಿ. ಶುದ್ಧ ಮತ್ತು ಸಾತ್ವಿಕ ಆಹಾರವನ್ನು ಸೇವಿಸಿ. ಈ ದಿನದಂದು ಮಾಂಸಾಹಾರಿ ಆಹಾರವನ್ನು ಸೇವಿಸೋದ್ರಿಂದ ನೀವು ಅನಾರೋಗ್ಯಕ್ಕೆ ಒಳಗಾಗಬಹುದು. ಯಾವುದೇ ಶುಭ ಸಮಾರಂಭಗಳು ಸಲ್ಲದು. ಈ ದಿನದಂದು ಮದುವೆ, ಮಕ್ಕಳ ನಾಮಕರಣ ಅಥವಾ ನಾಮಕರಣಗಳಂಥ ಯಾವುದೇ ಶುಭ ಸಮಾರಂಭಗಳನ್ನು ನಿಗದಿಪಡಿಸಬೇಡಿ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಅಮಾವಾಸ್ಯೆಯ ಸಮಯದಲ್ಲಿ ಚಂದ್ರ ಮತ್ತು ನಕ್ಷತ್ರಗಳು ಅನುಕೂಲಕರ ಸ್ಥಿತಿಯಲ್ಲಿಲ್ಲದ ಕಾರಣ ನಕ್ಷತ್ರ ಮತ್ತು ಚಂದ್ರನ ಸ್ಥಾನವು ವ್ಯಕ್ತಿಯ ಆರೋಗ್ಯ ಮತ್ತು ಭವಿಷ್ಯವನ್ನು ನಿರ್ಧರಿಸುತ್ತದೆ. ಎಲ್ಲ ಅಮಾವಾಸ್ಯೆಯ ತಿಥಿಗಳು ಯಾವುದೇ ಶುಭ ಸಮಾರಂಭಗಳನ್ನು ನಡೆಸಲು ಸೂಕ್ತವಲ್ಲ. ಆಹಾರ ಧಾನ್ಯಗಳು ಮತ್ತು ಹಿಟ್ಟುಗಳ ಖರೀದಿ. ಅಕ್ಕಿ ಮತ್ತು ಗೋಧಿ ಮತ್ತು ಅಕ್ಕಿ ಮತ್ತು ಗೋಧಿ ಹಿಟ್ಟಿನಂಥ ಆಹಾರ ಧಾನ್ಯಗಳನ್ನು ಖರೀದಿಸಲು ಅಮಾವಾಸ್ಯೆ ಉತ್ತಮ ದಿನವಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಅಮಾವಾಸ್ಯೆಯು ಆಹಾರ ಧಾನ್ಯಗಳನ್ನು ಖರೀದಿಸಲು ಸೂಕ್ತವಲ್ಲ. ತುಳಸಿ ಎಲೆಗಳನ್ನು ಕೀಳಬೇಡಿ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಅಮಾವಾಸ್ಯೆಯಂದು ತುಳಸಿ ಎಲೆಗಳನ್ನು ಕೀಳುವುದನ್ನು ನಿಷೇಧಿಸಲಾಗಿದೆ. ಹೆಚ್ಚು ಆಹಾರವನ್ನು ಸೇವಿಸಬೇಡಿ. ಅಮಾವಾಸ್ಯೆಯ ದಿನಗಳಲ್ಲಿ ಉಪವಾಸ ಮಾಡುವುದು ಒಳ್ಳೆಯದು. ಆದಾಗ್ಯೂ ಈ ದಿನದಂದು ಉಪವಾಸ ಮಾಡಲು ಸಾಧ್ಯವಾಗದ ಜನರು ಕನಿಷ್ಠ ಪಕ್ಷ ಹೆಚ್ಚು ತಿನ್ನುವುದನ್ನು ತಪ್ಪಿಸಬೇಕು. ಏಕೆಂದರೆ ಈ ದಿನ ಮಾನಸಿಕ ಮತ್ತು ದೈಹಿಕ ಸ್ಥಿತಿಯು ಅಸಮತೋಲನಗೊಳ್ಳುತ್ತದೆ. ಆದ್ದರಿಂದ ಸರಳ ಆಹಾರವನ್ನು ಸೇವಿಸಲು ಸಲಹೆ ನೀಡಲಾಗುತ್ತದೆ. ಅಮಾವಾಸ್ಯೆಯಂದು ಈ ಪರಿಹಾರ ಮಾಡಿ. ಶಿವನ ಹೆಸರನ್ನು ಜಪಿಸುತ್ತಾ ಒಂದು ಚಮಚದಷ್ಟು ನೀರನ್ನು ಹರಿಯುವ ತೊರೆ ಅಥವಾ ನದಿಗೆ ಸುರಿಯಿರಿ. ಶನಿದೋಷ ನಿವಾರಣೆಗಾಗಿ ಶನಿಯನ್ನ ಪ್ರಾರ್ಥಿಸುತ್ತಾ ತುಳಸಿ ಗಿಡದ ಕೆಳಗೆ ದೀಪವನ್ನು ಹಚ್ಚಿ. ಹನುಮಂತನಿಗೆ ಸಿಂಧೂರ, ಎಣ್ಣೆ, ಲವಂಗ ಮತ್ತು ಉಪ್ಪು, ಕಪ್ಪು ಉಂಡೆ ಅಂದರೆ ಎಳ್ಳಿನ ಉಂಡೆಯನ್ನು ಅರ್ಪಿಸಿ ಮತ್ತು ಹನುಮಾನ್ ಚಾಲೀಸ ಪಠಿಸಿ. ಪಿತೃಕಾರ್ಯದ ನಂತರ ನಿಮ್ಮ ಪೂರ್ವಜರಿಗೆ ಖೀರ್ ಮತ್ತು ಆಹಾರವನ್ನು ನೀಡಿ. ಇದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗುವುದು ಮಾತ್ರವಲ್ಲ, ಪೂರ್ವಜರ ಆಶೀರ್ವಾದವೂ ನಿಮಗೆ ಸಿಗುವುದು. ಈ ವಿಡಿಯೋ, ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಸಹ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.